ಯಾವ್ದು ಅಣ್ಣ ಕುರಿ?
ದಾವಣಗೆರೆ ಅಣ್ಣ.
ಎಷ್ಟು ಎಷ್ಟು ಕಣ ಆಗೈತೆ ಅಣ್ಣ ಟೋಟಲ್?
ಮೂರು ಕಣ ಆಗೈತೆ ಅಣ್ಣ.
ಟೋಟಲ್ ಎಂಟಲ್ಲ ಅಣ್ಣ?
ಹ್ಞೂ ಅಣ್ಣ, ಮೂರು ಕಣ ಆಗೈತೆ, ಮೂರು ನಾಲ್ಕು.
ದಾವಣಗೆರೆಗೆ ಯಾವ ಏರಿಯಾದ ಅಣ್ಣ?
ಕುರುಬರು ಕೆರೆ ಅಣ್ಣ.
ಕುರುಬಗೆರೆ ಅಣ್ಣ.
ಎಂಟು ಅಲ್ಲಿನ ಅಭಿನಂದನೆಗಳು.
ಈ ಕಡೆ ನೋಡು.
ಒಂದು ಚಿತ್ರ ಯಶಸ್ಸು ಕಂಡು.
ಯಾವ್ದು ಅಣ್ಣ ಅದು ಕುರಿ?
ಇದು ಹರಪನಹಳ್ಳಿ ತಾಲೂಕು ಶೃಂಗಾರ ತೋಟ ಅಂತ ಹೇಳಿ ಅಣ್ಣ.
ಶೃಂಗಾರ ತೋಟದ ಅಣ್ಣ.
ಹರಪನಹಳ್ಳಿಯಿಂದ ಒಂದು ಐದು ಕಿಲೋಮೀಟರ್.
ಹೌದಣ್ಣ, ಇದು ಟೋಟಲ್ ಎಷ್ಟು ಕಣ ಆಗೈತೆ ಅಣ್ಣ ಮರಿ ಕುರಿದ್ದ ಎಂಟಲ್ ಮೀಟರ್?
ಇದು ಮರಿಕುರಿಯಲ್ಲಿ ಐದು ಕಣ ಆಗೈತೆ ಅಣ್ಣ.
ಹಾಂ ಅಣ್ಣ.
ಎರಡಲ್ಲಿ ಒಂದು ಎರಡು ಆಗಿದೆ.
ಹಾಂ.
ನಾಲ್ಕಲ್ಲು ಆರಲ್ಲು ಸ್ವಲ್ಪ ಪ್ರಾಬ್ಲಮ್ ಆಗಿ ಆಡಿಸ್ಲಿಲ್ಲ.
ಹಾಂ.
ಎಂಟಲ್ಲಿ ಬಂದು ಒಂದು ವರ್ಷ ಆತಣ. ಎಂಟಲ್ಲಾಗ ಮೂರು ಕಣ ಹಾಕಿವಿ, ಒಂದು ಥರ್ಡ್ ಪ್ಲೇಸ್ ಆಗೈತಿ, ಒಂದು ಮೂವತ್ತು ಸಾವಿರದ ಕಣ ಒಂದು ಫಸ್ಟ್ ಆಗೈತಿ, ಒಂದು ಬೈಕ್ ಆಗೈತೆ ಅಣ್ಣ, ಹೊಂಡಾ ಶೈನ್.
ಹಾಂ ಅಣ್ಣ.
ಇದು ನಾಲ್ಕನೇ ಕಣ ಹಾಕಿರೋದು.
ಹೌದಾ ಅಣ್ಣ? ಇದ್ರ ಹೆಸರು ಅಣ್ಣ?
ಜೀವ ಅಂತ ಹೇಳಿ, ಶೃಂಗಾರ ತೋಟ ಜೀವ ಅಲಿಯಾಸ್ ಜೂನಿಯರ್ ಕಾಳಿ.
ಹೌದಾ ಅಣ್ಣ? ಇವತ್ತು ಎಂಟಲ್ಲ ಅಲ್ಲ ಅಣ್ಣ?
ಕಾಳಿ ಹೆಸ್ರ ಮೇಲೆ.
ಎಂಟಲ್ಲ. ಹಾಂ ಅಣ್ಣ, ಇದು ಯಾವ್ದು ಅಣ್ಣ ಕುರಿ ಅಣ್ಣ? ಚಿತ್ರದುರ್ಗ ಅಣ್ಣ. ಅಣ್ಣ, ಮರಿ ಕುರಿದ್ದ ಎಷ್ಟಾಗೈತೆ ಅಣ್ಣ ಕಣ? ಹೌದಾ ಅಣ್ಣ? ಎಷ್ಟು ಹೊಡೆದಿರಣ್ಣ ಬೆಟ್ಟಿಂಗ್ ಇವತ್ತು? ಎರಡು ಲಕ್ಷ ಕಣಕ್ಕೆ ಹಾಕಿರಣ್ಣ. ಆಡೈತಣ್ಣ ಒಳಗೆ? ಹೌದಾ ಅಣ್ಣ?
ಶ್ರೀ ಕರಿಯಮ್ಮ ದೇವಿ ಜೂನಿಯರ್ ಮರಿತಮ್ಮನಪ್ಪ ಅಣ್ಣ, ಗೆದ್ದಂತ ಚೀಟಿ ಯಾರು?
ಕೈ ಬಣ್ಣ ಕುರಿ.
ಶ್ರೀ ಕರಿಯಮ್ಮ ದೇವಿ ಜೂನಿಯರ್.
ಅಣ್ಣ? ಅಲ್ವಾಗ್ಲು ಅಲ್ವಾಗ್ಲು. ಇದು ಮರಿ ಕುರಿಯಿಂದ ಎಷ್ಟಾಗೈತೆ ಅಣ್ಣ ಕಣ?
ನಾವು ಈಗ ಹೊಸ್ದಾಗಿ ತಗೊಂಬಂದವಣ್ಣ, ಎಂಟಲ್ಲಾಗ ಒಂದು ತಿಂಗಳಾಯ್ತು ನಾವು ತಂದು.
ಹೌದಾ ಅಣ್ಣ? ನಿಮ್ಮ ಹತ್ರ ಇನ್ನೂ ಕುರಿ ಅದಾವ ಇದಾವ ಅಣ್ಣ? ಹೌದಾ ಅಣ್ಣ? ಎಷ್ಟು ಕೊಟ್ಟು ತಂದಿರಣ್ಣ ಇದು?
ಮೂವತ್ತೈದು ಸಾವಿರ.
ಇದ್ರ ಹೆಸರು ಅಣ್ಣ?
ಕರಿಯಮ್ಮ ದೇವಿ.
ಪಾಪಾ ಪಾಂಡು.
ಅವಘಡ ಮರಿ.
ಯಾವ ಅಣ್ಣ ಇವು ಕುರಿ?
ಗದಗಣ.
ಗದಗ. ಗದಗಿದ್ದ ಹರಿಹರಕ್ಕೆ ಬಂದಿರಣ್ಣ ಇವತ್ತು. ಇವು ಯಾವ ಜಾತಿ ಬರ್ತಾವಣ್ಣ ಕುರಿ ಇವು? ಕುರಿ ಯಾವ ಜಾತಿ ಬರ್ತಾವ ಇವು? ಜಾತಿ ಜಾತಿ?
ಇದು ಮೂಳೆ ಅಣ್ಣ, ಇದು ಮೂಳೆ.
ಮೋಳೆ ಅಣ್ಣ. ಮೂರು ಅವೇ ಅಣ್ಣ?
ಅದು ಮೋಳಿ, ಇದು ಜವಾರಿ.
ಹೌದಾ ಅಣ್ಣ? ಕಣ ಆಗ್ಯಾವಣ್ಣ?
ಸೆಕೆಂಡ್ ಆಗೈತೆ ಅಣ್ಣ.
ಯಾವ ಊರಾಗಣ?
ಆ ಬಾಗಲಕೋಟೆ ಸೈಡ್ ಆಗಿದೆ.
ಹೌದಾ ಅಣ್ಣ? ಎಂಟಲ್ಲಿದ್ದ ಇಲ್ಲಿ ಮಾಡ, ಮರಿ ಕುರಿಯಿಂದ ಇಲ್ಲಿ ಮಾಡ ಎಷ್ಟಾಗ್ಯಾವಣ್ಣ ಕಣ?
ಅವು ನಾವು ಎಂಟಲ್ ಹಾಕಿ ತೊಗೊಂಡಿದ್ದೇವೆ ಅಣ್ಣ.
ಅಣ್ಣ.
ಅವ್ರ ಕಡೆ ಆಗ್ಯಾವಣ್ಣ ಕಣ.
ಹೌದಾ ಅಣ್ಣ?
ಒಂದು ಕುಲ್ಲ ನಿಮ್ಮ ಮೈಸೂರ ಎಲ್ಲಿಗೆ ಕೇಳ್ರಿ.
ಹೆಸರಣ್ಣ ಇದು ಕುರಿದು?
ಡಿ ಕಂಪನಿ ಜಗ್ಗ, ಗದಗ.
ಹಾಂ.
A R farms, A R farms ಅಪ್ಪ ಲೈವ್.
ಯಾವ ಊರ್ದಣ್ಣ ಇದು ಕುರಿ? ನಾಯಕನಟ್ಟಿ. ಹೆಸರಣ್ಣ?
ಅಪ್ಸರ ಅಂತ, ನಾಲ್ಕನೇ ಅಪ್ಸರ ಅಂತ.
ನಾಯಕನಟ್ಟಿ ಅಪ್ಸರ. ಎಷ್ಟು ಕಣ ಆಗ್ಯಾಣ ಇದ್ರ?
ಅಣ್ಣ, ಇದು ಆರಲ್ಲಿ ಮೂರು ಕಣ ಆಗಿದೆ.
ಹಾಂ, ಟೋಟಲ್ ಈಗ ಎಂಟಲ್ಲ ಆಗಿಲ್ಲ ಅಣ್ಣ? ಎಂಟಲ್ಲಿ ಫಸ್ಟ್ ಟೈಮ್ ಅಣ್ಣ. ಎರಡು ಲಕ್ಷದ ಕಣ ಕರ್ಯಾರ ಅಣ್ಣ. ಇದು ಯಾವ ಅಣ್ಣ ಕುರಿ?
ಇದು ಹೂವಿನಡಲಿ.
ಹೂವಿನಡಗಲಿ ಅಣ್ಣ. ಇದ್ರ ಹೆಸರಣ್ಣ?
ಇದು ಸರ್ದಾರ್ ಗ್ರೂಪ್ ಕಡ್ಲ.
ಕಡ್ಲ. ಅಣ್ಣ, ಎಷ್ಟಾಗ್ಯಾವಣ್ಣ ಕಣ ಇದ್ರ ಟೋಟಲ್?
ಎಂಟಲ್ಲಿ ಬಂದ್ಮೇಲೆ ಇವಾಗ ಮೂರನೇ ನಿಂತ್ಬಿಟ್ಟು
ಮರಿ ಕುರಿಯಿಂದ ನಿಮ್ಮ ಹತ್ರ ಐತಣ್ಣ?
ಇಲ್ಲ ಅಣ್ಣ, ಇಲ್ಲ. ಕಿಲ್ಲರಡ್ಡಿ ಸಾಕೋರ್ ಕಡೆಯಿಂದ ನಮ್ಮ ಅಣ್ಣಾರ್ ತಂದಿದ್ರು, ಅಣ್ಣಾರು ನಮಗೆ ಕೊಟ್ಟಿದ್ದಾರೆ ಕುರಿ.
ಹೌದಾ ಅಣ್ಣ? ಎಷ್ಟಕ್ಕೆ ತಂದಿರಣ್ಣ ಇದು ಕುರಿ?
ಒಂದು ಎಂಬತ್ತು.
ಯಾರ ಕೇಳಿದ್ರೆ ಕೊಡ್ತೀರಣ್ಣ ಕುರಿನ?
ಆರಲ್ಲಿಂದ ಮತ್ತೆ ಕಿಲ್ಲರಡ್ಡಿ ಸಾಕೋರ್ ಮನೆ ಕಡೆಗೆ ಇತ್ತಾನ ಕುರಿ.
ಅಲ್ಲ ಅಣ್ಣ, ಇವಾಗ ಯಾರ ಕೇಳಿದ್ರೆ ಕೊಡ್ತೀರಿ?
ಇಲ್ಲ ಅಣ್ಣ.
ಇಲ್ಲ ಅಣ್ಣ. ಯಾವ ಅಣ್ಣ ಕುರಿ ಇದು? ದಾವಣಗೆರೆ ಇದ. ಕಣ ಆಗೈತಣ್ಣ ಕುರಿ? ಹೆಸರಣ್ಣ?
ಸ್ವಲ್ಪ ಅಯ್ಯಪ್ಪ ಹಿಡ್ಕೋರಿ ಸ್ವಾಮಿ.
ಹೆಸರು? I P L Rudra. ಹೆಸರು ಇದ್ರದ್ದು? ಅವಗಾಡ್ ಕರಿಯ. ಕಣ ಆಗೈತ ಇದು? ಕಣ ಆಗೈತೆ. ಎಷ್ಟಾಗೈತೆ ಅಜ್ಜ? ಎಂಟಲ್ಲ ಆಗೈತೆ.
ಎರಡು ಎಚ್ ಎಫ್ ಬೈಕು, ಒಂದು ಓರಿಕರ.
ಹೌದಾ ಅಣ್ಣ?
ಕಣದಾಗ ಹೊಡೆದಾರ.
ಇವತ್ತು ಎರಡು ಲಕ್ಷ ಕಣಕ್ಕೆ ಬಂದತ್ತೆ. ಆಡೈತಣ್ಣ ಒಳಗೆ?
First round pass.
First round pass ಆಯ್ತು. ಯಾವ ಅಣ್ಣ ಇದು ಕುರಿ?
ದಾವಣಗೆರೆ ಕೆ ಟಿ ಜಿ ನಗರದ್ದು.
ಅಣ್ಣ, ಮರಿ ಕುರಿಯಿಂದ ನಿಮ್ಮ ಹತ್ರ ಐತಾ?
ಹೌದು, ಎರಡಲ್ಲಿಂದ ನಮ್ಮ ಹತ್ರ ಐತೆ.
ಅಣ್ಣ, ಎಷ್ಟು ಕಣ ಆಗ್ಯಾವ ಅಣ್ಣ ಇದ್ರು?
ಇದರದ್ದು ಎಂಟು ಕಣ ಆಗಿತ್ತು ನೋಡಿ.
ಈಗ ಎಂಟಲ್ಲ ಕಣ?
ಎಂಟಲ್ಲಾಗೆ ಒಂದು ಎರಡು ಎರಡು ಕಣ ಆಗಿದೆ.
ಎರಡಾಗಿತ್ತು.
ಅಣ್ಣ, ಇದ್ರ ಹೆಸರು?
ಸೌದಾಗರ್ ಅಲಿ ಅಂತ ಐತೆ.
ಸೌದಾಗರ್ ಅಲ್ಲಿ.
ಅಣ್ಣ, ಇದು ಯಾರ ಕೇಳಿದ್ರೆ ಕೊಡ್ತೀರಾ ಕುರಿನ?
ಸದ್ಯಕ್ಕೆ ಕೊಡೋ ಲೆಕ್ಕಾಚಾರದಾಗ ಇಲ್ಲಪ್ಪ.
ಅಣ್ಣ.
ನಾವು ಎರಡಲ್ಲಿಂದ ಸಾಕಾಗತ್ತೀವಿ.
ಅಣ್ಣ.
ನೋಡೋಣ, ಇನ್ನೇನು ಪ್ಲಾನ್ ಇಲ್ಲ.
ಎಷ್ಟಕ್ಕೆ ತಂದಿದ್ರಣ್ಣ ಇದು ಕುರಿ?
ಅಣ್ಣ, ಎಷ್ಟು ತಂದಿದ್ದಾನೆ?
ಇದು ಒಂದು ಐವತ್ತಿಗೆ ತಗೊಂಡ್ ಬಂದಿದ್ದು ನಾವು ಎರಡಲ್ಲ.
ಯಾವ ಊರ ತಂದಿದ್ರಣ್ಣ?
ಗದಗ್.
ಗದಗ ಸೈಡ್ ಮರಿ.
ನೋಡಿ ಕಳ್ಳೆ ಕೊರಕಲು ಬಂತು.
ಯಾವ ಊರಣ್ಣ ಕುರಿ ಇದು?
ಬರ್ತಾವ್ರ ಬರ್ತಾವ್ರ.
ಬೆಂಗಳೂರ್ದ ಅಣ್ಣ? ಬೆಂಗಳೂರಿಂದ ಹರಿಹರಕ್ಕೆ ಬಂದ ಅಣ್ಣ. ಯಾವ ಊರ್ದಣ್ಣ ಇದು ಕುರಿ? ಬೆಂಗಳೂರಿಂದ ಇಲ್ಲಿಗೆ ಹರಿಹರಕ್ಕೆ ಬಂದಿದ್ರಣ್ಣ. ಇದ್ರ ಹೆಸರಣ್ಣ?
ಟೀಮ್ ಜಾಕಿ.
ಟೀಮ್ ಜಾಕಿ ಅಣ್ಚಿಕ್. ಅಣ್ಣ, ಇದು ಮರಿ ಕುರಿಯಿಂದ ನಿಮ್ಮ ಹತ್ರ ಆಯ್ತಣ್ಣ?
ಇಲ್ಲ ಅಣ್ಣ, ಎಂಟಲ್ಲಿ.
ಎಂಟಲ್ಲ ಎಷ್ಟು ಕಣ ಆಗ್ಯಾವಣ್ಣ ನಿಮ್ಮ ಹತ್ರ ಬಂದಿಂದ?
ಮೂರು ಕಣ ಆಗಿದೆ.
ಮೂರು ಕಣ ಆಗೈತಣ್ಣ. ಅಣ್ಣ, ಇದಕ್ಕೆ ಡೈಲಿ ಫುಡ್ ಅಣ್ಣ?
ತಾನೇ ಬೋಲೋ ಹುಳ್ಳಿಕಾಳು,
ಅಣ್ಣ ಅಣ್ಣ.
ಹುಳ್ಳಿ, ಹಾಲು, ತತ್ತಿ.
ಅಣ್ಣ ಅಣ್ಣ ಬೆಂಗಳೂರಾಗ ಹುಲ್ ಸಿಗಲ್ಲ, ಹೆಂಗೆ ಮೇಸ್ತಾರಂತ ಅಣ್ಣ? ನೀವು ಈ ಥರ ಮೇಯ್ಸಿರಿ ಮರಿನ ಒಟ್ಟಣ್ಣ?
ಒಟ್ಟು ಹಸಿ ಹುಲ್ ಸಿಗ್ತದಣ್ಣ ಅಲ್ಲಿ, ರೆಡಿಮೇಡ್ ಹುಲ್ ಸಿಗ್ತದೆ.
ಹೌದಾ ಅಣ್ಣ? ಅಣ್ಣ, ಕುರಿ ಒಳಗೆ ಆಡೈತಣ್ಣ ಇದು?
ಆಡೋದಣ್ಣ, ಕಣ ಮಾಡೈತಿ.
ಫಸ್ಟ್ ರೌಂಡ್ ಪಾಸ್ ಆಗೈತಣ್ಣ ಈಗ?
ಇನ್ನೂ ಆಡಿಲ್ಲ ಅಣ್ಣ.
ಹೌದಾ?
ಇನ್ನು ಹೆಸರು ಬರ್ಸ್ಬೇಕು ಈಗ.
ಕೈ ಬಿಡೋಣ. ಏ ಅಣ್ಣ?
ಇದು ಟೀಮ್ ಜಾಕಿ ಬೆಂಗಳೂರು ಮರಿ.
ಅಣ್ಣ.
ಎರಡು ಬೈಕ್.
ಹೌದಾ ಅಣ್ಣ? ಟೋಟಲ್ ಎಷ್ಟು ಕಣ ಆಗ್ಯಾವ ಅಣ್ಣ ಇದ್ರು?
ಎರಡು ಬೈಕಿನ ಕಣ ಫಸ್ಟ್ ಆಗೈತಣ್ಣ ಕುರಿ.
ಎಂಟಲ್ಲ ಕಣ?
ಎಂಟಲ್ಲ.
ಕೈ ಬಿಡೋಣ ಕುರಿ. ಬೆಂಗಳೂರಿಂದ ಮೂರು ಕುರಿ ಹಾಕೊಂಬಂದಿರಣ್ಣ ನೀವು?
ಇದು ಟೀಮ್ ಜಾಕಿ ಬೆಂಗಳೂರು ಮರಿ.
ಹಾಂ.
ಗಾಡ್ ಫಾದರ್ ಅಂತ ಇದೆ ಹೆಸರು.
ಗಾಡ್ ಫಾದರ್. ಇದು ಮರಿ ಎಷ್ಟಾಗೈತೆ ಅಣ್ಣ ಕಣ?
ಇದು ಹೊಡೆದಿದೆ ತುಂಬ.
ಎಂಟಲ್ಲಾಗ ಎಷ್ಟಾಗ್ಯಾವ ಅಣ್ಣ ಕಣ?
ಏನಣ್ಣ?
ಎಂಟಲ್ಲಾಗ ಕಣ ಎಷ್ಟಾಗ್ಯಾವ?
ಆಗಿದೆ, ನಾಲ್ಕೈದು ಆಗಿದೆ.
ನಾಲ್ಕೈದು.
ಟೋಟಲ್ ಗೊತ್ತಿಲ್ಲ, ನಾಲ್ಕೈದು ಆಗಿದೆ.
ಎಂಟು.
ನಿಂತ್ಕಾರಣ್ಣ ಒಂದು ಫೋಟೋ. ಈ ಕಡೆ ನೋಡ್ರಣ್ಣ, ಈ ಕಡೆ ನೋಡೋಣ ಅಣ್ಣ. ಇದು ಕುರಿ ಗಂಗನರ್ಸಿ. ಹೆಸರಣ್ಣ? ಸುಲಮ.
ಜನಶಕ್ತಿ ಸುಲೇಮ.
ಹಾಂ ಅಣ್ಣ, ಟೋಟಲ್ ಎಷ್ಟು ಕಣ ಆಗೈತೆ ಅಣ್ಣ?
ಟೋಟಲ್ ಒಂದು ಕಣ ಆಗೈತೆ.
ಒಂದು ಕಣ. ಎಂಟಲ್ಲ ಅಣ್ಣ? ಎಂಟಲ್ಲ ತಂದಿದ್ರಣ್ಣ?
ಇಲ್ಲ, ನಾಲ್ಕಲ್ಲ ಐತೆ.
ಎಷ್ಟಕ್ಕೆ ತಂದಿದ್ರಣ್ಣ?
ಐವತ್ತು ಸಾವಿರ.
ಹಾಂ.
ಇನ್ನೂ ಬರ್ತಿಲ್ಲ.
ಅವ್ರದಣ್ಣ ಇದು ಕುರಿ?
ಇದೆ ಹರಿಹರ.
ಹರಿಹರದ್ದು. ಹೆಸರಣ್ಣ? ಐದಾರು ಅಲ್ಲಿ. ಅಣ್ಣ, ಎಷ್ಟು ಕಣ ಆಗೈತೆ ಅಣ್ಣ ಟೋಟಲ್?
ಹೊಸ ಮರಿ ತಂದೇವಣ್ಣ ನಿನ್ನೆ.
ಹಾಂ.
ಹಾಕಿವಿ, ನೋಡ್ಬೇಕು.
ಹಾಂ, ಕೈ ಬಿಡೋಣ.
ನೋಡ್ಬೇಕು.
ಹೆಸರಣ್ಣ, ಕುರಿ ಹೆಸರು? ನನಗೆ ಅನ್ಸಮಟ್ಟಿಗೆ ಇಂಡಿಯನ್ ಮಲಿಕ್ ಬಲರಾಮ್ ನೋಡೋಣ. ಇಂಡಿಯನ್ ಮಲಿಕ್ ಬಲರಾಮ್ ಬರ್ತೈತಿ. ಜನ ನೋಡೋಣ ಹೆಂಗ್ ಬರ್ತಾರ ಆ ಕುರಿ. ಅಲ್ಲಿ ನೋಡ್ರ, ಇಂಡಿಯನ್ ಮಲಿಕ್ ಬಲರಾಮ್, ಇಂಡಿಯನ್ ಮಲಿಕ್ ಬಲರಾಮ್ ಅದಣ. ನೋಡೋಣ ಜನ ಎಲ್ಲ ಹೆಂಗ್ ಬರ್ತಾರ. ಇಲ್ಲೈತ್ ನೋಡೋಣ, ಬಲರಾಮ್ ಆಟೋದ ಬಂದೈತಿ. ಈಗ ಹೋಗ್ತಿದೀವಿ ನೋಡೋಣ. ಇಂಡಿಯನ್ ಮಲಿಕ್ ಬಲರಾಮ ನೋಡ್ರಣ ಇದು. ಇಂಡಿಯನ್ ಮಲಿಕ್ ಬಲರಾಮ್ ನೋಡ್ರಿ. ಎಲ್ಲ ಬಲರಾಮನ ಅಭಿಮಾನಿಗಳು ಎಲ್ಲರೂ. ಬಲರಾಮನ ಅಭಿಮಾನಿಗಳು ನೋಡೋಣ ಎಲ್ಲರೂ.